ವೀಕ್ಷಕರೇ, ಈ ಮಾಹಿತಿ ತುಂಬಾ ಇಂಪಾರ್ಟೆಂಟ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹೆಚ್ಚಿನ ಜನರಿಗೆ ಈ ಮಾಹಿತಿ ಗೊತ್ತಿಲ್ಲ. ಇದೇ ತಿಂಗಳು ಮೂವತ್ತೊಂದರವರೆಗೆ ಮಾತ್ರ ನಿಮಗೆ ಅವಕಾಶ ಇದೆ. ಈ ಎರಡು ಕೆಲಸ ಮಾಡ್ಲೇಬೇಕು. ಅದರಲ್ಲೂ ಎರಡನೇ ಕೆಲಸ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಒಂದ್ ವೇಳೆ ಈ ವಿಚಾರ ನಿಮ್ಗೆ ಗೊತ್ತಿಲ್ಲ, ಡಿಸೆಂಬರ್ ಮೂವತ್ತೊಂದರೊಳಗೆ ನೀವು ಈ ಕೆಲಸ ಮಾಡಿಲ್ಲ ಅಂದ್ರೆ ಮೊದಲನೇದಾಗಿ ನಿಮಗೆ ಮುಂದಿನ ತಿಂಗಳಿನಿಂದ ರೇಷನ್ ಹಣ ಸಿಗಲ್ಲ, ರೇಷನ್ ಅಕ್ಕಿ ಸಿಗಲ್ಲ. ಎರಡನೇದಾಗಿ ನಿಮ್ಗೆ ಗೃಹಲಕ್ಷ್ಮಿ ಹಣ ಬರಲ್ಲ. ಮೂರನೇದಾಗಿ ನಿಮ್ಗೆ ಅನ್ನಭಾಗ್ಯ ಹಣ ಸಿಗಲ್ಲ. ನಾಲ್ಕನೇದಾಗಿ ನಿಮಗೆ ಜನವರಿಯಿಂದ ನೀವು ನೆಮ್ಮದಿ ಕೇಂದ್ರ ಮತ್ತು ತಹಶೀಲ್ದಾರ್ ಆಫೀಸ್ಗೆ ಅಲೆದಾಡಬೇಕಾಗುತ್ತೆ. ಈ ಯಾವುದೂ ಸಮಸ್ಯೆ ಬೇಡ, ಎಲ್ಲವೂ ಕೂಡ ಸರಿಯಾಗಿರ್ಬೇಕು ಅಂದ್ರೆ ಈ ಕೆಲಸ ನೀವು ಡಿಸೆಂಬರ್ ಮೂವತ್ತೊಂದರೊಳಗೆ ಮಾಡ್ಲೇಬೇಕು. ಅದಕ್ಕೂ ಮೊದಲು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಗೃಹಲಕ್ಷ್ಮಿ ಹಣ ಎಷ್ಟು ಸಲ ಬಂದಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎರಡನೇ ಕೆಲಸ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಮೊಟ್ಟ ಮೊದಲಿಗೆ ಮೊದಲ ಕೆಲಸ ಏನು ಅಂದ್ರೆ, ಮೊದಲಿಗೆ ನೀವು ಈ ತಿಂಗಳ ರೇಷನ್ ಅಕ್ಕಿಯನ್ನ ತೆಗೆದುಕೊಂಡಿದ್ದೀರಾ? ನಿಮ್ಮ ಉತ್ತರ ಇಲ್ಲ ಎಂದಾದ್ರೆ ಆದಷ್ಟು ಬೇಗ ಹೋಗಿ ಈ ಕೆಲಸ ಮಾಡಿ. ಜೊತೆಗೆ ರೇಷನ್ ಅಂಗಡಿಯವರನ್ನ ಕೇಳಿ ನಮ್ದು ಇ ಕೆ ವೈ ಸಿ ಆಗಿದ್ಯಾ ಇಲ್ವಾ ಅಂತ. ಒಂದ್ ವೇಳೆ ಕೆ ವೈ ಸಿ ಆಗಿಲ್ಲ ಅಂದ್ರೆ ಅಲ್ಲಿಯೇ ತಕ್ಷಣ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಎ ಪಿ ಎಲ್ ಕಾರ್ಡ್ ಇದ್ದವರು ಕೂಡ ಅಕ್ಕಿ ತಗೊಳ್ಳದೇ ಇದ್ರು ಕೆ ವೈ ಸಿ ಮಾತ್ರ ತಪ್ಪದೇ ಮಾಡ್ಕೊಳ್ಬೇಕು. ಇನ್ನು ಎರಡನೇ ಕೆಲಸ ತುಂಬಾ ಇಂಪಾರ್ಟೆಂಟ್ ಆದ ಕೆಲಸ ಏನು ಅಂದ್ರೆ ಆಧಾರ್ ಕಾರ್ಡ್ ಕೆ ವೈ ಸಿ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ಹೋಗ್ಬೇಕಾದ್ರೆ PAN card plus ration card ತೆಗೆದುಕೊಂಡು ಹೋಗ್ಬೇಕು. ಪಾನ್ ಕಾರ್ಡ್ ನಲ್ಲಿ ಮತ್ತು ಆಧಾರ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಸರಿಯಾಗಿದೆಯಾ ಅಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದೆರಡು ಕೂಡ ಸರಿಯಾಗಿರ್ಬೇಕಾಗುತ್ತೆ. ರೇಷನ್ ಕಾರ್ಡ್ ಯಾಕೆ ಅಂದ್ರೆ ಆಧಾರ್ ಕಾರ್ಡಿನಲ್ಲಿ ಇರುವ ಅಡ್ರೆಸ್ ರೇಷನ್ ಕಾರ್ಡಿನಲ್ಲಿ ಇರಬೇಕಾಗುತ್ತೆ. ಪಾನ್ ಕಾರ್ಡ್ ಹೆಸರಿನ ದಾಖಲೆಯಾಗಿರುತ್ತೆ ಮತ್ತು ರೇಷನ್ ಕಾರ್ಡ್ ಅಡ್ರೆಸ್ ದಾಖಲೆಯಾಗಿರುತ್ತೆ. PAN card plus ration card ದಾಖಲೆಯನ್ನ ಸೈಬರ್ ಸೆಂಟರ್ ನಲ್ಲಿ ನೀಡಿ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೊಡಿ ಅಂತ ಹೇಳ್ಬೇಕು. ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ನಂತರ ನಿಮ್ಮ Aadhaar card K Y C update ಆಗುತ್ತೆ. ಈ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಿದ್ರೆ ಮಾತ್ರ ಈ ವಿಡಿಯೋದ ಸ್ಟಾರ್ಟಿಂಗ್ ನಲ್ಲಿ ಹೇಳಿದ ಯಾವುದೇ ಸಮಸ್ಯೆ ನಿಮಗೆ ಆಗಲ್ಲ. ವಿಡಿಯೋ ಓಡಿಸಿದವರಿಗೆ ಅರ್ಥ ಆಗಿರಲ್ಲ. ದಯವಿಟ್ಟು ವಿಡಿಯೋವನ್ನ ಓಡಿಸದೆ ಪೂರ್ತಿ ನೋಡಿ, ಅರ್ಥವಾಗುತ್ತೆ. ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.